ನಮಸ್ಕಾರ ರೀ, ನಮ್ಮ ಚಾನಲ್ಲಿಗೆ ಬಂದಿದ್ದಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೋಡ್ರಿ, ಒಬ್ಬ ಭಿಕ್ಷುಕ ಇರ್ತಾನೆ. ಅವ ಭಿಕ್ಷುಕ ಎಷ್ಟು ಬಡತನ ಇರ್ತೈತೆ ಅಂದ್ರೆ ಒಂದು ಚೀಲಾನೂ ಇರುದಿಲ್ಲ ಅವನ ಕಡೆ ತಂದ. ಅಂಥ ಟೈಮ್ನಾಗ ಒಬ್ಬ ವ್ಯಾಪಾರಿ ಬಂದು ಬಂಗಾರದ ನಾಣ್ಯಗಳನ್ನು ಕೊಡ್ತಾನ ಅವನ ಕೈಯಾಗ. ಆ ಬಂಗಾರದ ನಾಣ್ಯಗಳನ್ನು ನೋಡಿ ಎಷ್ಟು ಖುಷಿ ಆಗ್ತಾನೆ ಭಿಕ್ಷುಕ ಅಂದ್ರೆ ಅಷ್ಟು ಖುಷಿ ಆಗ್ತಾನೆ. ಒಂದು ಮನೆಯಿಂದ ಕನಸು ಕಾಣ್ತಾನ ಅವ, ದೊಡ್ಡ ಮನೆ ಕಟ್ಟಿಸ್ಬೋದು ನಾನು, ಹಂಗೆ ಹಿಂಗೆ. ಕೆಲವೇ ಕ್ಷಣಗಳೊಳಗೆ ಏನಾಗ್ತದೆ ಅಂದರೆ ಸ್ವಲ್ಪ ಹೊತ್ತಾದ ತಕ್ಷಣ ಚೀಲ ಹರಿದು ಬಿಡ್ತೈತಿ, ಎಲ್ಲ ಕಾಯಿನ್ಸ್ ಕೆಳಗೆ ಬಿದ್ದು ಬಿಡ್ತಾವೆ. ಆ ಹುಡುಗರು ಅದನ್ನು ತೊಗೊಂಡು ಓಡಿ ಹೋಗ್ಬಿಡ್ತಾರೆ, ಆಡ್ಲಿ ತೊಗೊಂಡು ಓಡಿ ಹೋಗ್ಬಿಡ್ತಾರೆ. ಅವಾಗೆಲ್ಲ ಸಿಕ್ಕಿದ್ದು ಒಂದು ಕ್ಷಣದಾಗ ಎಲ್ಲ ಕಳೆದು ಹೋಗ್ಬಿಡ್ತಲ್ಲ ಅಂತ ಬೇಜಾರಾಗಿರ್ತಾನೆ ಅಜ್ಜ. ನೋಡ್ರಿ, ಅದಕ್ಕೆ ಇದರ ಸಾರಾಂಶ ಏನಂದ್ರೆ, ದೇಶ ಕಾಯೋ ನಾಯಕರು ಎಂಥವ್ರು ಇರ್ಬೇಕಂತ. ನಾವು ಹಾಕೋ ಮತ ಕೊಟ್ಟು ಅವ್ರ ಕಡೆ ಅಧಿಕಾರ ಕೊಟ್ಟರೆ ಅದನ್ನ ಉಳಿಸ್ಕೊಂಡು ಹೋಗೋ ಯೋಗ್ಯತೆ ಇರುವಂಥ ನಮ್ಮ ನರೇಂದ್ರ ಮೋದಿಯವರು, ಬಿ ಎಲ್ ಸಂತೋಷ್ ಅವ್ರು ಆಗ್ಬೇಕು ರಾಷ್ಟ್ರ ಪ್ರಧಾನಮಂತ್ರಿ.
ಸುತ್ತ ಬೆಳಕ ಬೀರುವ ಹೆಚ್ಚಿನಿಂದ ಮುಂದೆ.